ಹಾಯ್ ಫ್ರೆಂಡ್ಸ್, ನಾನಿವತ್ತು ಸಿಂಪಲ್ ಆಗಿ ಒಂದು ಸ್ವೀಟ್ ರೆಸಿಪಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ತುಂಬ ಹಳೆ ಕಾಲದ ಸ್ವೀಟ್ ರೆಸಿಪಿ ಅಂತಲೇ ಹೇಳ್ಬೋದು. ಬಟ್ ನಾವೆಲ್ಲ ಚಿಕ್ಕಲ್ಲಿರುವಾಗ ತುಂಬ ಅಂದರೆ ತುಂಬ ತಿಂದಿದ್ದೀವಿ. ಹಾಗೆ ಕಮ್ಮಿ ರೇಟಿಗೆ ಒಂದೊಳ್ಳೆ ಸ್ವೀಟ್ ಸಿಗ್ತಾಯಿತ್ತು, ಅದು ಬಂದು halkova. ಇದು ತುಂಬ ಕಮ್ಮಿ ರೇಟಿಗೆ ತುಂಬ ಒಂದು ಒಳ್ಳೆ ಸ್ವೀಟು. ಅದನ್ನು ಈಗ ಮನೇಲೆ ನಾ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಾಡ್ಕೊಳ್ಳಿಕ್ಕೆ ಇವಾಗ ಸ್ಟವ್ನ ಆನ್ ಮಾಡಿಕೊಂಡು ಇದ್ರ ಮೇಲೆ ಒಂದು ಪಾತ್ರೆನ ಇಟ್ಕೊಂಡ್ಬಿಟ್ಟು ಇವಾಗ ಒಂದು ಅರ್ಧ ಕಪ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ನಾನು ತೋರಿಸಿದ್ದೀನಲ್ಲ ಆ ಕಪ್ಪನಲ್ಲಿ. ತುಪ್ಪ ತುಂಬ ಏನು ಬಿಸಿ ಆಗೋದು ಬೇಡ, ನಾವು ರವೆ ರವೆ ಥರ ಇರುತ್ತಲ್ಲ ಅದೆಲ್ಲ ಮೆಲ್ಟ್ ಆದರೆ ಸಾಕು. ಇವಾಗ ನಾನು ತೋರಿಸ್ತಾ ಇದ್ದೀನಲ್ವ, ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಮೈದಾನ ಹಿಟ್ಟನ್ನು ತಗೊಂಡು ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ಮೈದಾ, ಹಾಗೆ ಒಂದು ಕಪ್ ಆಗುವಷ್ಟು ಶುಗರ್ ಪೌಡರ್, ಅಂದರೆ ಶುಗರ್ನ ಫುಲ್ಲು ಪೌಡರ್ ಮಾಡ್ಕೊಂಡಿರಬೇಕು, ಅದನ್ನು ಒಂದು ಕಪ್ಪು, ಹಾಗೆಯೇ ಅರ್ಧ ಕಪ್ ಆಗುವಷ್ಟು ತುಪ್ಪ. ಈ ಮೂರು ಸಾಮಗ್ರಿಗಳನ್ನ ಬಳಸ್ಕೊಂಡು ಈ ಸ್ವೀಟ್ನ ಮಾಡ್ಕೊಳ್ಳೋದು. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಗ್ಯಾಸ್ನ ಫುಲ್ಲಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಹುರ್ಕೊಳ್ಬೇಕು. ಎಲ್ಲಿ ತನಕ ಹುರ್ಕೋಬೇಕು ಅಂದರೆ ಈ ಮೈದಾ ಹಿಟ್ಟು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ, ಹಾಗೆ ತುಪ್ಪದ ಜೊತೆ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಈ ಥರ ಉದ್ರುದ್ರ ಆಗೋವರೆಗೂ ಫ್ರೈ ಮಾಡಬೇಕು ಚೆನ್ನಾಗಿ. ಇವಾಗ ಇದನ್ನು ನಾನು ಸ್ಟೌವಿಂದ ಕೆಳಗೆ ಇಳಿಸಿಟ್ಕೊಂಡು ಮತ್ತೆ ಒಂದ್ಸರಿ ಬಿಸಿ ಇರುವಾಗಲೇ ನಾನಿವಾಗ ಇದಕ್ಕೆ ಶುಗರ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ತುಂಬ ಸ್ವೀಟ್ ಇಷ್ಟಪಡ್ತೀರಾ ಅಂತ ಆದರೆ ಇದರಲ್ಲಿ ಒಂದು ಕಪ್ ಹಾಕ್ಕೊಳ್ಳಿ, ಇಲ್ಲ ಅಂತಾದರೆ ಒಂದು ಮುಕ್ಕಾಲು ಕಪ್ ಹಾಕ್ಕೊಂಡು ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ನನಗೆ ಈ halkova sweet ತುಂಬ ಸಿಹಿ ಆದರೆ ಅಷ್ಟು ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಒಂದು ಮುಕ್ಕಾಲು ಕಪ್ಪಷ್ಟು ಶುಗರ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ನಾನು ಪೌಡರ್ ಮಾಡಿಬಿಟ್ಟು ಹಾಕ್ಕೊಂಡಿರೋದು. ಇದು ಒಂದು 10 ನಿಮಿಷ ಹೀಗೆ ಮಿಕ್ಸ್ ಮಾಡ್ತಾ ಇರುವಾಗ ಇದು ಗಟ್ಟಿ ಆಗ್ತಾ ಬರುತ್ತೆ. ಯಾಕಂದರೆ ಬಿಸಿ ಇರೋದ್ರಿಂದ ಅದು ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗಿ ಈ ಥರ ಗಟ್ಟಿ ಆಗುತ್ತೆ. ಏನಾದರೂ ಈ ಥರ ಗಟ್ಟಿ ಆಗಲಿಲ್ಲ ಅಂತಂದರೆ ಒಂದೆರಡು ಸ್ಪೂನು ತುಪ್ಪನ ಬಿಸಿ ಮಾಡಿಬಿಟ್ಟು ಅದ್ರ ಮೇಲಕ್ಕೆ ಹಾಕೊಳ್ಳಿ. ಆವಾಗ ಇದು ಚೆನ್ನಾಗಿ ಈ ಥರ ಗಟ್ಟಿಯಾಗಿ ಬರುತ್ತೆ. ನಾನು ತುಪ್ಪ ಏನು ಮತ್ತೆ ಸೇರಿಸ್ಕೊಂಡಿಲ್ಲ, ಮೊದಲು ಎಷ್ಟು ಹಾಕಿದ್ನೋ ಅಷ್ಟನ್ನೇ ಈ ಥರ ಚೆನ್ನಾಗಿ ಇದ್ರ ಜೊತೆ ಮಿಕ್ಸ್ ಮಾಡಿಬಿಟ್ಟು ಇವಾಗ ಅದು ಗಟ್ಟಿ ಆಗಿದೆ. ಇದನ್ನು ಇವಾಗ ನಾನು ಒಂದು ಸ್ವೀಟ್ ಬಾಕ್ಸ್ ಇತ್ತು ಮನೇಲಿ, ಸೊ ಅದಕ್ಕೆ ನಾನು ಚೆನ್ನಾಗಿ ತುಪ್ಪನ ಸವರ್ಬಿಟ್ಟು ಈ ಪಾಕ ಮಾಡ್ಕೊಂಡಿದ್ನಲ್ವ ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಹಿಟ್ಟು ಸ್ಮೂತ್ ಇರೋದ್ರಿಂದ ಅದು ಯಾವ ಶೇಪ್ಗೆ ಬೇಕಾದರೂ ಬರುತ್ತೆ. ಸ್ಪೂನಲ್ಲಿ ಈ ಥರ ಒಂದ್ಸರಿ ತಟ್ಬಿಟ್ಟು ಅದು ಯಾವ ಶೇಪ್ಗೆ ಬೇಕೋ ಆ ಥರ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಆ ಸ್ಪೂನಲ್ಲಿ ಆಗಲಿಲ್ಲ ಅಂದರೆ ಕೈಯಲ್ಲಿ ಕೂಡ ಮಾಡ್ಕೊಳ್ಬೋದು. ನೀವೇನಾದರೂ ಜಾಸ್ತಿ ಮಾಡ್ಕೊಂಡಿದ್ದಾರಾ ಅಂತಾದರೆ ಅದು ಈ ಬಾಕ್ಸ್ ಫುಲ್ಲಾಗಿ ಮಾಡ್ಕೋಬೋದು. ಬಟ್ ನಾನು ಕಮ್ಮಿ ಮಾಡ್ಕೊಂಡಿರೋದ್ರಿಂದ ಇದು ಅರ್ಧ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಕರೆಕ್ಟಾಗಿ ಶೇಪ್ ಕೊಡ್ತಾ ಇದ್ದೀನಿ. ನಿಮಗೆ ಎಷ್ಟು ಸೈಜಲ್ಲಿ ಬೇಕು ಆ ಸೈಜಲ್ಲಿ ನೋಡ್ಕೊಂಡ್ಬಿಟ್ಟು ಎಲ್ಲಿ ಅರ್ಧಕ್ಕಾದರೆ ಅರ್ಧಕ್ಕೆ, ಇಲ್ಲಾಂದರೆ ಫುಲ್ ಆದರೆ ಫುಲ್ ಮಾಡ್ಕೊಂಡ್ಬಿಡಿ. ಇದು ಗಟ್ಟಿ ಆದಮೇಲೆ ನೀವು ಕಟ್ ಮಾಡ್ಕೊಳ್ಬೇಕು. ನಿಮ್ಮ ಮನೇಲಿ ಏನಾದರೂ ಫ್ರಿಜ್ ಇತ್ತು ಅಂತ ಆದರೆ ಒಂದು 15 ಮಿನಿಟ್ಸ್ ಫ್ರಿಜ್ ಒಳಗಿಡಿ. ಫ್ರೀಝರಲ್ಲಿ ಏನು ಬೇಡ, ಫ್ರಿಜ್ ಒಳಗಿಟ್ಟು ಈ ಥರ ನೋಡಿ, ಫ್ರಿಜ್ ಒಳಗಿಟ್ಟು ಎತ್ತಿ ತೋರಿಸ್ತಾ ಇದ್ದೀನಿ. ಇವಾಗ ರೆಡಿ ಆಗಿದೆ ಸ್ವೀಟು, ಗಟ್ಟಿ ಕೂಡ ಆಗಿದೆ. ನಾನೊಂದು 15 ಮಿನಿಟ್ಸ್ ಇಟ್ಟಿದ್ದೆ ಅಷ್ಟೇ. ನಿಮ್ಮ ಮನೇಲಿ ಫ್ರಿಜ್ ಏನಾದರೂ ಇಲ್ಲ ಅಂತಂದರೆ 1-1.5 ಅವರು ಆಚೆ ಕಡೆ ಹಾಗೆ ಇಟ್ಬಿಡಿ. ಅದು ಕರೆಕ್ಟಾಗಿ ಗಟ್ಟಿ ಆದಮೇಲೆ ಈ ಥರ ಕುಯ್ಲಿಕ್ಕೆ ಬರುತ್ತೆ.
ಇವಾಗ ತೋರಿಸ್ತಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸ್ವೀಟು. ಇವಾಗ ಒಂದೊಂದನ್ನೇ ಎತ್ತಿ ನಾನು ಬೇರೆ ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಲ್ಕೋವ ಸ್ವೀಟು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ. ನಿಮಗೆಲ್ಲ ಅಂಗಡಿಲಿ ಸಿಗುತ್ತಲ್ವ, ಅದೇ ರೀತಿ ಬಂದಿದೆ ಇದು ಕೂಡ. ಈ ಥರ ಸ್ವೀಟು ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಇದೇನಾದರೂ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ.